ಗಡಿ ಗ್ರಾಮಗಳ ಸರ್ವತೋನ್ಮುಖ ಅಭಿವೃದ್ಧಿಗೆ ಒತ್ತು ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನದ ಅಡಿಯಲ್ಲಿ ತಾಲೂಕಿನ ಗಡಿ ಗ್ರಾಮಗಳ ಅಸಮಾನತೆಯನ್ನ ತೊಲಗಿಸಲು ಒತ್ತು ಕೊಡಲಾಗುವುದು. ಸುಂಕದ ಕಲ್ಲು ಅಭಿವೃದ್ಧಿಗೆ ಪ್ರಾಧಾನ್ಯತೆ ನೀಡಿ ಶ್ರಮಿಸುವೆ ಎಂದು ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ನುಡಿದರು. ಅವರು ಕ್ಷೇತ್ರದ ವ್ಯಾಪ್ತಿಯ ಸುಂಕದ ಕಲ್ಲು ಗ್ರಾಮದಲ್ಲಿ 2023-24ನೇ ಸಾಲಿನ ಪಟ್ಟಣ ಪಂಚಾಯಿತಿ ಮತ್ತು ಪರಿಶಿಷ್ಟ ಜಾತಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆಯ ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದರು. ಸುಂಕದ ಕಲ್ಲು ಸರ್ವ ಜನಾಂಗದ ಶಾಂತಿಯ ತೋಟದಂತಿದೆ. ಇಲ್ಲಿ ಸರ್ವ ಜನಾಂಗದವರಿದ್ದರೂ ಬಹು ಸೌಹಾರ್ದತೆಯಿಂದ ಸಹಬಾಳ್ವೆಯಿಂದ ಜೀವಿಸುತ್ತಿದ್ದಾರೆ. ಸುಂಕದ ಕಲ್ಲು ನಿಜಕ್ಕೂ ಶಾಂತಿ ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದು ರಾಜ್ಯದ ಮಾದರಿ ಗ್ರಾಮವಾಗಿದೆ ಎಂದರು. ಗ್ರಾಮದ ಜನರ ಸೌಹಾರ್ದತೆಗೆ ಹೆಚ್ಚು ಒತ್ತು ಕೊಟ್ಟಿರುವ ಎಲ್ಲಾ ಸಮಾಜಗಳನ್ನ ನೋಡಿ ನನಗೆ ಹೆಮ್ಮೆ ಎನಿಸುತ್ತದೆ ಎಂದರು. ಗ್ರಾಮವನ್ನು ತಾವು ಖುದ್ದು ಸುತ್ತು ಪರಿಶೀಲಿಸಿದ್ರು ಗ್ರಾಮ ಅಭಿವೃದ್ಧಿಯಿಂದ ವಂಚಿತವಾಗಿರುವುದನ್ನ ಸ್ಪಷ್ಟವಾಗಿದೆ ಎಂದು ಖೇದ ವ್ಯಕ್ತಪಡಿಸಿದರು. ಸಂಬಂಧಿಸಿದಂತೆ ಶೀಘ್ರವೇ ಗ್ರಾಮದ ಸರ್ವತೋನ್ಮುಖ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಾಗರಕಟ್ಟೆ ರಾಜಣ್ಣ, ಗ್ರಾಮದ ಪ್ರಮುಖ ಮುಖ್ಯಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ನೆರೆಹೊರೆಯವರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Viji Vrishabhendra, NKS TV4 news, Kudligi.
ಬಾಳೋದಕ್ಕೆ ಅರ್ಥ ಆಯ್ತು. ಇದು ವಿಶೇಷವಾಗಿ ನಿಮ್ಮೂರು ಹೆಂಗಿದೆ ಅಂದ್ರೆ ಸರ್ವ ಧರ್ಮ ಜನಾಂಗದ ತೋಟ ಇದ್ದಂಗೆ ಐತೆ.
ಜನಾಂಗದ ಶಾಂತಿಯ ತೋಟ ಇದ್ದಂಗೆ.
ಎಲ್ಲ ಸಮಾಜದವ್ರು ಇಲ್ಲಿ ಇದೀರಿ, ಅರ್ಥ ಆಯ್ತಾ?
ಹೌದು ಸರ್, ಹೌದು.
ಬಹಳ ಅನ್ಯೋನ್ಯವಾಗಿ ಐತೆ. ಇಂಥದಕ್ಕೆ ನಮ್ ಕರ್ತವ್ಯ ಈಗ, ಅರ್ಥ ಆಯ್ತಾ? ನಾನು ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಬಂದು ಹೋಗೋದ್ರು ಆಗೋದಿಲ್ಲ, ಅರ್ಥ ಆಯ್ತಾ? ನೀವು ಒಂದು ಆಶೀರ್ವಾದ ಮಾಡಿದ್ರಿ, ಅದು ಉಳಿಸ್ಕೊಳ್ಳೋಂಥ ಪ್ರಾಮಾಣಿಕ ಪ್ರಯತ್ನ ಖಂಡಿತ ಮಾಡಿ.
ಆಯ್ತು.
ಆಯ್ತಾ?